ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ನನ್ನ ಅಂತರಾತ್ಮದಿಂದ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ karkataka ರಾಶಿಯವರ ಮುಂದಿನ ದಿನಗಳು ಹೇಗಿವೆ ನೋಡಿ. ಈ ಒಂದು ರಾಶಿಯವರು ಭಾಳಷ್ಟು ನಾನು ಕಮೆಂಟ್ಗಳನ್ನು ಕೇಳಿದ್ದೀನಿ. ಪ್ರತಿಯೊಂದು ಆಲ್ಮೋಸ್ಟ್ ಆಲ್ ರಾಶಿಯವರು ಹಾಗೆ ಮಾಡ್ತಿರ್ತಾರೆ. ಈ ಒಂದು ರಾಶಿ ದರಿದ್ರ ರಾಶಿ, ನನಗೆ ಯಾವತ್ತು ನೋಡಿದ್ರೂ ಕಷ್ಟ, ಯಾವತ್ತು ನೋಡಿದ್ರೂ ಸಮಸ್ಯೆ, ತಂದೆ ಮನೆಯಲ್ಲಿ ಸಮಸ್ಯೆ, ಗಂಡನ ಮನೆಯಲ್ಲಿ ಸಮಸ್ಯೆ. ನೋಡಿ, ಒಂದು ನಾನು ಹೇಳ್ತೀನಿ, ಭೂಮಿಗೆ ಬಂದಾದ ಮೇಲೆ ಸಮಸ್ಯೆ ಅನ್ನೋದು ಮಾನವನಿಗೆ ಕಟ್ಟಿಟ್ಟ ಬುತ್ತಿ. ನಾವು ಪ್ರತಿಯೊಬ್ಬರು ಕೂಡ ಇಲ್ಲಿ ಸಮಸ್ಯೆ ಇಲ್ಲದೇ ಇದ್ದರೆ ಖಂಡಿತವಾಗಲಿ ಜೀವನದಲ್ಲಿ ಮೇಲೆ ಬರಲಿಕ್ಕೆ ಆಗೋದಿಲ್ಲ. ಸಮಸ್ಯೆ ಅಂತ ಹೇಳ್ಕೊಂಡು ನಾವು ಸುಮ್ಮನೆ ಕೂತ್ಕೊಂಡ್ರೆ ಮುಂದಕ್ಕೆ ಹೋಗಲಿಕ್ಕೆ ಆಗುತ್ತೆಯೇ? ಖಂಡಿತ ಇಲ್ವಲ್ಲ. ಸೊ ಅದಕ್ಕೋಸ್ಕರ ಒಂದು ನೋಡಿ, ಇವಾಗ ಇನ್ನೊಂದು ನಿಮಗೆ ಎಕ್ಸಾಂಪಲ್ ಕೊಡೋದಾದರೆ, ರಾಮಕೃಷ್ಣ ಪರಮಹಂಸ ಆಗಲಿ, ಶಿರಡಿ ಸಾಯಿಬಾಬಾ ಆಗಲಿ, ಅಥವಾ ಶ್ರೀರಾಮ ಆಗಲಿ, ಕೃಷ್ಣ ಆಗಲಿ, ಅವರೇನು ಕಷ್ಟಪಟ್ಟಿಲ್ವಾ? ಪ್ರತಿಯೊಬ್ಬರು ಕಷ್ಟಪಟ್ಟಿಲ್ವಾ? ರಾಮ 14 ವರ್ಷ ಕಾಡಿಗೆ ಹೋಗಿಲ್ವಾ? ಹಾಗಾದರೆ ಅವರಿಗೆ ಕಂಪೇರ್ ಮಾಡಿದ್ರೆ ನಮಗೆ ಇದು ಸಮಸ್ಯೆನೇ ಅಲ್ಲ. ಯಾಕಂದರೆ ಮುಖ್ಯವಾಗಿ ನೀವು ಇಲ್ಲಿ ಗಮನಿಸಬೇಕಾಗಿದೆ ಏನಂತಂದರೆ, ನಿಮ್ಮನ್ನೇ ನೀವು ಡಿಗ್ರೇಡ್ ಮಾಡ್ಕೊಳ್ಳಿರೋದು, ನಿಮ್ಮ ಸಮಸ್ಯೆಗೆ ನೀವೇ ಕಾರಣ ಅನ್ನೋದನ್ನು ನೀವು ಯಾವತ್ತು ತಿಳ್ಕೊಳ್ತೀರಾ ಆವಾಗ ನೀವು ನಿಜವಾಗ್ಲೂ ನೀವು ಜೀವನದಲ್ಲಿ ತುಂಬ ಸಂತೋಷವಾಗಿರ್ತೀರ, ಹ್ಯಾಪಿಯಾಗಿರ್ತೀರ. ನೋಡಿ, ನಾವು ಪ್ರತಿಯೊಂದು ರಾಶಿಯವರಿಗೆ ಹೇಳ್ತಾ ಇದ್ದೀನಿ, ನೀವು ಒಂದು ಈಗ ಸಮಸ್ಯೆ ಅನ್ನೋದನ್ನು ಏನು ಹೇಳ್ತಾ ಇದ್ದೀರಾ, ಇದು ನಿಮ್ಮ ಹಿಂದಿನ ಜನ್ಮದ ಪೂರ್ವ ಜನ್ಮದ ನಿಮ್ಮ ಆಯಿತಾ. ಇನ್ನೊಂದು ಒಂದು ಲಾಸ್ಟ್ ಟೈಮ್ ನಾನು ವಿಡಿಯೋದಲ್ಲಿ ಹೇಳಿದೆ, ಪೂರ್ವಜನ್ಮಂ ಕೃತಂ ಪಾಪಂ ವ್ಯಾಧಿ ರೂಪೇಣ ಪೀಡಿತ. ಅಂದರೆ ವ್ಯಾಧಿ ಕೂಡ ಅದೇ ಥರ ಬರುತ್ತೆ. ಯಾವುದೇ ಒಂದು ರೋಗ ಬರಬೇಕು ಅಂದರೆ ಹಿಂದೆ ನೀವು ಏನಾದರೂ ಮಾಡಿದಿದ್ರೆ ಅದನ್ನು ನೀವೀಗ ಮರ್ತಿದ್ದೀರಾ, ನಿಮಗೆ ಹೆಂಗೆ ಗೊತ್ತಿಲ್ಲ. ನಾವು ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಿದ್ದೀವಿ ಪ್ರತಿಯೊಬ್ಬರು. ಸೊ ಅದಕ್ಕೋಸ್ಕರ ನಾವು ಅಜ್ಞಾನದಲ್ಲಿದ್ದೀವಿ. ಸೊ ನಮಗೆ ಇಲ್ಲಿ ಜ್ಞಾನ ಬರಬೇಕು ಅಂತಂದರೆ ನಾವು ಒಂದು ಆ ಒಂದು ಸ್ಥಿತಿಗೆ ಬರಬೇಕು. ಸೊ ಆ ಥರ ಬಂದರೆ ಮಾತ್ರ ಆಗುತ್ತೆ. ಇಲ್ಲಾಂದರೆ ಏನಂತೀವಿ, ಪ್ರತಿಯೊಂದಕ್ಕೂ ನೀನೇ ಕಾರಣ, ನಿನ್ನಿಂದಲೇ ಆಗಿದ್ದು. ಹಾಂ, ನಮಗೇನಾದರೂ ಒಂದು ಗಾಯ ಆಯಿತು ಅಂದರೆ ನಾವು ಇನ್ನೊಬ್ರಿಗೆ ಹೇಳ್ತೀನಿ ನೀನು ಮಾಡಿದ್ದು, ನಿನ್ನಿಂದ ಆಗಿದ್ದು ಅಂತೇಳಿ. ಖಂಡಿತವಾಗ್ಲೂ ಅಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ನನಗೆ ಬರ್ತಾ ಇರೋ ಸಮಸ್ಯೆ ಯಾವುದಲ್ಲ, ಆ ಸಮಸ್ಯೆಯ ಮೂಲ ಎಲ್ಲಿದೆ ಅಂತ ತಿಳ್ಕೊಂಡು ಖಂಡಿತವಾಗ್ಲೂ ನೀವು ತಿಳ್ಕೊಂಡ್ರೆ ನಿಮಗೆ ಕಷ್ಟನೇ ಆಗೋದಿಲ್ಲ, ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಮುಂದೆ ನಿಮಗೆ ಬಹಳಷ್ಟು ದೊಡ್ಡ ಸಮಸ್ಯೆಗಳು ಬರ್ಬೋದು. ಈಗ ಈ ಒಂದು ಚಿಕ್ಕ ಚಿಕ್ಕ ಸಮಸ್ಯೆಗೆ ನೀವು ಇವಾಗಲೇ ನೀವು ಇಷ್ಟೊಂದು ಬೇಜಾರು ಮಾಡಿಕೊಂಡು ಇಷ್ಟೊಂದು ನೀವು ಒಂದು ಅಪ್ಸೆಟ್ ಆಗಿಬಿಟ್ರೆ ಮುಂದೆ ಯಾವ ರೀತಿ ಫೇಸ್ ಮಾಡ್ತೀರಾ? ಅದಕ್ಕೋಸ್ಕರ ನಿಮಗೆ ಹಂತ ಹಂತವಾಗಿ ಬರ್ತಾ ಇರುವ ಸಮಸ್ಯೆಯನ್ನು ನೀವು ಅರ್ಥ ಮಾಡ್ಕೊಂಬಿಟ್ಟು ಅದರ ಮೂಲ ಎಲ್ಲಿದೆ, ಎಲ್ಲಿ ತಪ್ಪಾಗಿದೆ ನಂದು, ನನ್ನ ತಪ್ಪಾಗಿದೆ, ನಾನು ನಿಜವಾಗ್ಲೂ ಇದಕ್ಕೆ ನಾನೇ ಕಾರಣ ಅನ್ನೋದನ್ನು ನೀವು ತಿಳ್ಕೊಂಡು ನೀವು ಮುಂದೆ ಹೋಯಿತು ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಜೀವನದಲ್ಲಿ ನಿಮಗೆ ಹ್ಯಾಪಿನೆಸ್ ಅನ್ನೋದು ನೀವು ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕಾಣ್ತೀರಾ ಅಂತ ಹೇಳ್ಬೋದು. ಆಮೇಲೆ ಈ ಒಂದು ಗ್ರಹಗಳು ಸಂಚಾರ ಮಾಡ್ತಿರ್ಬೇಕಾದ್ರೆ ಏರುಪೇರು ಆಗ್ತಾ ಇರುತ್ತೆ. ಅದರದ್ದು ಒಂದು ಯಾವುದು ಅದರ ಚಲನೆ ಇರ್ಬೋದು, ಅದರ ವಕ್ರತ್ವ ಇರ್ಬೋದು, ಅಥವಾ ಅದೇ ನೀಚತನ ಅಂತ ಹೇಳ್ಬೋದು, ಡೆಬಿಲಿಟೇಟ್ ಅಂತ ಹೇಳ್ಬೋದು, ಇವೆಲ್ಲ ಆಗ್ತಾನೆ ಇರುತ್ತೆ. ಆವಾಗ ಇದು ಮನುಷ್ಯನ ಮೇಲೆ, ಮಾನವನ ಮೇಲೆ ಒಂದು ಪರಿಣಾಮ ಬೀರುತ್ತೆ, ಖಂಡಿತವಾಗ್ಲೂ ಬೀರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಆ ಒಂದು ಗ್ರಹಗಳಿಗೆ ತಕ್ಕ ಹಾಗೆ ಗ್ರಹ ಶಾಂತಿ ಪೂಜೆ ಇರ್ಬೋದು, ಗ್ರಹಗಳ ಮಂತ್ರ ಇರ್ಬೋದು, ಆ ಒಂದು ಪರ್ಟಿಕ್ಯುಲರ್ ಗ್ರಹಗಳ ಒಂದು ಧಾನ್ಯವನ್ನು ಕೂಡ ನೀವು ಇಲ್ಲಿ ದಾನ ಮಾಡಿದರೂ ಕೂಡ ನಿಮಗಿಲ್ಲಿ ಬಹಳಷ್ಟು ಅನುಕೂಲ ಆಗುತ್ತೆ. ನೋಡಿ. ಕೆಲವು ಸರ್ತಿ ಏನಾಗುತ್ತೆ, ಈಗ ಫಾರ್ ಎಕ್ಸಾಂಪಲ್ ಶನಿ ದಶೆ ನಡೀತಾ ಇದ್ದರೆ ಶನಿ ದಶ ಗುರುಭುಕ್ತಿ ಇರ್ಬೋದು. ಶನಿ ದಶ ಗುರುಭುಕ್ತಿಯಲ್ಲಿ ಸ್ವಲ್ಪ ಸ್ಪಿರಿಚುವಲ್ ಆಗಿರ್ತಾರೆ, ಬಟ್ ಒಳ್ಳೆಯದಾಗುತ್ತೆ. ಆ ಥರ ಒಂದು ಶನಿ ಆ ಟೈಮಲ್ಲಿ ಗುರುವಿನ ಒಂದು ಭುಕ್ತಿಯಲ್ಲಿರುವಾಗ ನಿಮಗೆ ಆಲ್ಮೋಸ್ಟ್ ಆಲು ಚೆನ್ನಾಗಿ ಆಗುತ್ತೆ. ಅದೇ ನೀವು ಶನಿ ದಶ ಕುಜ ಭುಕ್ತಿ ಬಂತಂದರೆ ನೀವು ಜಾಬಲ್ಲಿ ಸ್ವಲ್ಪ ಸಮಸ್ಯೆ ಆಗ್ಬೋದು, ಆವಾಗ ಜಗಳ ಆಗ್ಬೋದು, ಜಾಬ್ ಚೇಂಜ್ ಮಾಡ್ತಾನೆ ಇರ್ಬೋದು. ಅದೇ ರೀತಿ ಶನಿ ದಶ ಚಂದ್ರ ಭುಕ್ತಿ ಬಂತು ಅಂತಂದರೆ ಅಲ್ಲಿ ಏನಾಗುತ್ತೆ, ನಿಮಗೆ ಇಲ್ಲಿ ಮಾನಸಿಕವಾದ ಒಂದು ಟೆನ್ಷನ್ ಆಗ್ಬೋದು, ಕೆಲಸದಲ್ಲಿ ಟೆನ್ಷನ್ ಆಗ್ಬೋದು, ತಾಯಿ ಬಗ್ಗೆ ಚಿಂತೆ ಆಗ್ಬೋದು, ಚಿಂತೆಗಳು ಜಾಸ್ತಿ ಆಗ್ಬೋದು, ಹಿಂದೆ ಮಾಡಿದ ಒಂದು ಕರ್ಮಗಳ ಬಗ್ಗೆ ಚಿಂತೆ ಮಾಡ್ತಿರ್ಬೋದು. ಅದೇ ಥರ ಶನಿ ದಶ ರವಿ ಭುಕ್ತಿ ಬಂತು ಅಂತಂದರೆ ಅಲ್ಲಿ ತಂದೆಯ ಜೊತೆಗೆ ಒಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಸಮಸ್ಯೆಗಳು ಬರ್ಬೋದು, ಅಥವಾ ಸರ್ಕಾರದ ಜೊತೆಗೆ, ಅಥವಾ ಬೇರೆ ಏನಾದರೂ ಮನೆಯಲ್ಲಿ ಏನಾದರೂ ಸಮಸ್ಯೆಗಳು ಕೂಡ ಬಂದು ಹಣಕಾಸಿನ ಬಗ್ಗೆ ಕೂಡ ಇಲ್ಲಿ ಸಮಸ್ಯೆ ಬರ್ಬೋದು. ಅದಕ್ಕೋಸ್ಕರ ಇದು ಅಪ್ ಆ್ಯಂಡ್ ಡೌನ್ ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ಆ ಒಂದು ದಶ ಮತ್ತು ಭುಕ್ತಿಗಳು ಕೂಡ ಇಲ್ಲಿ ಒಂದು ಸಮಸ್ಯೆಗಳಿಗೆ ಇಲ್ಲಿ ಮೂಲ ಕಾರಣ ಆಗುತ್ತೆ. ಅದನ್ನೆಲ್ಲ ತಿಳ್ಕೊಂಡು ನೀವು ಮೂಲ ಅದು ಏನು ಸಮಸ್ಯೆ ಇದೆ ಅಂತ ಸರಿಯಾದ ಜ್ಯೋತಿಷ್ಯರು ಹೋಗಿ ತಿಳ್ಕೊಂಡು ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗಿಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಹಾಗೆ ನಿಮ್ಮ ಒಂದು ಏನೇ ಒಂದು ನಿಮ್ಮ ಕೆಲಸಗಳು ಹಿಂದೆ ನಿಮಗೆ ಮಾಡಲಿಕ್ಕೆ ಆಗದೇ ಇರುವಂಥದ್ದು ಕೂಡ ಇಲ್ಲಿ ಏನಾಗುತ್ತೆ, ಇಲ್ಲಿ ಒಂದು ಆ ಒಂದು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ನಿಮ್ಮ ಎಲ್ಲ ಕೆಲಸಗಳು ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ನೀವು ಸಕ್ಸಸ್ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಮತ್ತು ಬೇರೆ ವಿಷಯಕ್ಕೆ ಬರೋದಾದರೆ ರಾಹುಕೇತುವಿನ ವಿಷಯಕ್ಕೆ ನೋಡಿ, ರಾಹುಕೇತುಗಳು ಬಂದು ನಿಮಗೆಲ್ಲ ಗೊತ್ತಿದ್ದಾಗೆ 1.5 ವರ್ಷ ನಿಮ್ಮ ನಿಮ್ಮ ರಾಶಿಯಲ್ಲಿ ಅಥವಾ ನಿಮ್ಮ ರಾಶಿಯಿಂದ 12ನೇ ಮನೆಗೆ, ಅಥವಾ ಈಗ ನೋಡಿ ನಿಮ್ಮ karkataka ರಾಶಿಯವರಿಗೆ 9ನೇ ಮನೆಯಲ್ಲಿ ಲಾಸ್ಟ್ 1.5 ವರ್ಷದಿಂದ ಸಂಚಾರ ಮಾಡ್ತಾಯಿದ್ರು. ಈಗ ಮೇ 18ರ ನಂತರ ಮತ್ತೆ ಹಿಂದಿನ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಹಾಗೆ ಕೇತು ಕೂಡ ನಿಮ್ಮ ಒಂದು ರಾಶಿಯಿಂದ 2ನೇ ಮನೆಗೆ ಸಂಚಾರ ಮಾಡ್ತಾ ಇದ್ದಾರೆ. ಇಲ್ಲಿ ರಾಹು ಇಲ್ಲಿ ಸಂಚಾರ ಮಾಡ್ತಿರ್ಬೇಕಾದ್ರೆ ಅಷ್ಟಮದಲ್ಲಿ, ಅಷ್ಟಮ ಸ್ಥಾನ ಅಂತಂದರೆ ಸ್ವಲ್ಪ ಕ್ರಿಟಿಕಲ್ ಅಂತ ಹೇಳ್ಬೋದು. ಯಾಕಂದರೆ ಈ ಒಂದು 6, 8, 12 ಈ ಒಂದು 3 ಸ್ಥಾನಗಳು ಯಾವತ್ತೂ ಸ್ವಲ್ಪ ಸಮಸ್ಯೆ. ಸೊ 6, 12ಕ್ಕಿಂತಲೂ 8ನೇ ಒಂದು ಸ್ಥಾನ ಸ್ವಲ್ಪ ಸಮಸ್ಯೆ ಅಂತ ಹೇಳ್ಬೋದು. ಇಲ್ಲಿ ಬಂದು ಇನ್ಶೂರೆನ್ಸ್ಗೆ ಸಂಬಂಧಪಟ್ಟ ಇರ್ಬೋದು, ಅಥವಾ ಒಂದು ಮರಣಕ್ಕೆ ಸಂಬಂಧಪಟ್ಟ ಏನಾದರೂ ಆಸ್ತಿ ವಿಚಾರ ಇರ್ಬೋದು, ಅಥವಾ ಏನಾದರೂ ಆಕ್ಸಿಡೆಂಟ್ ಇರ್ಬೋದು, ಅಥವಾ ಸಿವಿಯರ್ ಏನಾದರೂ ಪ್ರಾಬ್ಲಮ್ ಆದರೆ ಕೂಡ ಇಲ್ಲಿ ಅಷ್ಟಮ ಸ್ಥಾನಕ್ಕೆ ಹೋಲಿಸ್ತಾರೆ. ಇದೊಂದು ಮರಣ ಸ್ಥಾನ, ಬಟ್ ಲಾಂಗಿವಿಟಿ ಅಂತಂದರೆ ಅದು ಮರಣ ಬರೋದಿಲ್ಲ, ಬಟ್ ತುಂಬ ಆಯುಷ್ಯ, ದೀರ್ಘಾಯುಷ್ಯ ಇರುತ್ತೆ, ಬಟ್ ಸಫರಿಂಗ್ ಆಗ್ತಾರೆ ಅಂತ ಹೇಳ್ಬೋದು. ಈ ಸಫರಿಂಗ್ ಆಗ್ತಾ ಇರೋ ಒಂದು ಅಷ್ಟಮ ಸ್ಥಾನ ಅಂತ ಹೇಳ್ಬೋದು. ಅದರಲ್ಲಿ ಇವಾಗ ರಾಶಿ, ಯಾಕಂದರೆ ರಾಹು ಶನಿ ಥರನೇ ಫಲ ಕೊಡ್ತಿರ್ಬೇಕಾದ್ರೆ ಇಲ್ಲಿ ಏನಾಗುತ್ತೆ, ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ರಾಹು ಬಂದಾಗ ಸ್ವಲ್ಪ ಸಮಸ್ಯೆಗಳು ಬರ್ಬೋದು. ಅದಕ್ಕೆ ನೀವು ಹೆದರಿಕೊಂಡು ಒಂದು ಇದು ಮಾಡ್ಕೊಂಡು ಮಾಡುವ ಅವಶ್ಯಕತೆ ಖಂಡಿತ ಇಲ್ಲ ಅಂತ ನನಗನ್ಸುತ್ತೆ. ಕೆಲವರು ದೂರ ಪ್ರಯಾಣ ಮಾಡ್ಬೋದು, ಇನ್ನು ಕೆಲವರಿಗೆ ಸ್ವಲ್ಪ ಚರ್ಮದ ಸ್ವಲ್ಪ ಸಮಸ್ಯೆಗಳು ಬರುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಗಮನವಿಟ್ಟು ನೋಡಿ. ಏನಾದರೂ ಸಮಸ್ಯೆ ಬಂತಂದರೆ, ರಾಹುವಿನಿಂದ ಸಮಸ್ಯೆ ಬಂತು ಅಂತಂದರೆ ಉದ್ದನ್ನು ಪ್ರತಿ ಶನಿವಾರ ದಾನ ಮಾಡಿ. ಆಮೇಲೆ ರಾಹುವಿನ ಮಂತ್ರವನ್ನು 108 ಸಾರಿ ದಿನಕ್ಕೆ ಪಠಣೆ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಆಮೇಲೆ ವಾಹನ ಚಾಲನೆ ಮಾಡುವಾಗ ಕೂಡ ಸ್ವಲ್ಪ ಜಾಗೃತರಾಗಿರಿ. ಆದರೂ ಕೂಡ ನೀವು ಇಲ್ಲಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮ್ಗೆ ಗೊತ್ತಿದ್ದಾಗೆ ಮೇ 14ರಿಂದ ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ಆವಾಗ ಆ ಒಂದು ಮಿಥುನ ರಾಶಿಯಿಂದ 9ನೇ ದೃಷ್ಟಿ ಅದೃಷ್ಟ ಸ್ಥಾನ ಅಂತ ಹೇಳ್ಬೋದು. ಈ ಒಂದು ರಾಹುವಿನ ಮೇಲೆ ಬಿದ್ದಾಗ, ನಿಮ್ಮ ಅಷ್ಟಮ ಸ್ಥಾನಕ್ಕೆ ಬಿದ್ದಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ಯಾವುದೇ ಒಂದು ಕಾರ್ಯಗಳು ತುಂಬ ಒಂದು ಪ್ರಾಬ್ಲಮ್ ಆದರೂ ಕೂಡ ಇಲ್ಲಿ ಅದು ಸರಿ ಹೋಗುತ್ತೆ. ಅದಕ್ಕೋಸ್ಕರ ಯಾವುದೇ ರೀತಿಯ ಒಂದು ಬಟ್ ಅದು ನಿಮ್ಮ ಜಾಗೃತಿಯಲ್ಲಿ ನೀವು ಇದ್ದರೆ ಒಳ್ಳೆಯದು ಅಂತ ನನಗೆ ಅನ್ನಿಸ್ತಾ ಇದೆ. ಆಮೇಲೆ ಇಲ್ಲಿ ಕೇತು ಕೂಡ ಇಲ್ಲಿ ಏನಾಗುತ್ತೆ, ಇಲ್ಲಿ ನಿಮ್ಮ ರಾಶಿಯಿಂದ ಆವಾಗಲೇ ಹೇಳಿದಂಗೆ 2ನೇ ಮನೆಯಲ್ಲಿ ಅಂದರೆ ನಿಮ್ಮ ಕುಟುಂಬ ಸ್ಥಾನದಲ್ಲಿ ಸಂಚಾರ ಮಾಡ್ತಿರ್ತಾರೆ ಮೇ 18ರ ನಂತರ. ಹಾಗೆ ಇಲ್ಲಿ ಕುಟುಂಬದಲ್ಲಿ ಯಾರಿಗಾದರೂ ಹಿರಿಯರಿಗೆ ಅನಾರೋಗ್ಯವಾಗುವ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಅದಕ್ಕೋಸ್ಕರ ಸ್ವಲ್ಪ ನೋಡ್ಕೊಳ್ಳಿ, ಟೇಕ್ ಕೇರ್. ಆಮೇಲೆ ಹಣ ಜಾಸ್ತಿ ಜಾಸ್ತಿ ಖರ್ಚಾಗಬಹುದು. ಅನಾವಶ್ಯಕವಾಗಿ ಖರ್ಚುಗಳನ್ನು ಸ್ವಲ್ಪ ನೀವು ತಡೆಯುವುದು ಒಳ್ಳೆಯದು ಅಂತ ಅನಿಸುತ್ತೆ. ಆಮೇಲೆ ಕೆಲವರು ಅಸತ್ಯ, ಸುಳ್ಳು ಮಾತನಾಡ್ಬೋದು, ಕೆಲವರು ಪಾಪ ಮಾಡುವ ಸ್ವಭಾವದವರು ಕೂಡ ಇಲ್ಲಿ ಆಗಿರ್ಬೋದು. ಆದರೆ ಧೈರ್ಯಶಾಲಿಗಳಾಗ್ತೀರ. ಆದರೆ ಸಮಯಕ್ಕೆ ಸರಿಯಾಗಿ ಕೆಲವು ಸರಿ ಜಗಳ ಕೂಡ ಇಲ್ಲಿ ಮಾಡುವವರು ಕೂಡ ಇಲ್ಲಿ ಇರ್ತಾರೆ. ಅಂದರೆ ಜಗಳದಿಂದಲೇ ಆ ಕೆಲಸ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕೂಡ ಇಲ್ಲಿ ಮಾಡುವವರು ಕೂಡ ಇಲ್ಲಿ ಆಗಿರ್ತಾರೆ. ಗಣಪತಿ ಆರಾಧನೆ ಮಾಡಿ, ಆಮೇಲೆ ಗಣಪತಿಗೆ ಇಷ್ಟವಾಗಿರುವ ಮೋದಕ ಕೂಡ ನೈವೇದ್ಯ ಮಾಡಿದರೆ ಪ್ರತಿ ಸೋಮವಾರ ಒಂದು 7 ಸೋಮವಾರ ಮಾಡಿದರೆ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಆ ಥರ ಏನಾದರೂ ಸಮಸ್ಯೆ ಬಂತು ಅಂತಂದರೆ ಖಂಡಿತವಾಗ್ಲೂ ಮಾಡಿ. ಆಮೇಲೆ ಈ ಒಂದು ರಾಹು ಮತ್ತು ಕೇತು ಇದ್ದಾಗ, ಸಮಸ್ಯೆಗಳು ಇದ್ದಾಗ, ಈ ಸಮಸ್ಯೆಗಳು ಬಂದಾಗ ನೀವೇನು ಮಾಡಿ ಅಂತಂದರೆ, ನಿಮ್ಮ ಮನೆಯಲ್ಲಿ ತುಂಬ ಹಿರಿಯರು, ವಯಸ್ಸಾದವರು, ಅಜ್ಜ ಅಜ್ಜಿ ಯಾರಾದರೂ ಇದ್ದರೆ ಅವರ ಹತ್ರ ಆಶೀರ್ವಾದ ಪಡ್ಕೊಂಡ್ರೆ ನಿಮಗೆ ಇಲ್ಲಿ ಬಹಳಷ್ಟು ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ಶನಿ ಬಂದು ನಿಮ್ಮ ಈಗ ನವಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ, ಅಂದರೆ ಗುರುವಿನ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ನಿಮಗೆಲ್ರಿಗೂ ಗೊತ್ತಿದೆ, ಅಷ್ಟಮ ಸ್ಥಾನದಲ್ಲಿದ್ದರೂ ಅಷ್ಟಮಕ್ಕಿಂತಲೂ ಇಲ್ಲಿ ನವಮ ಸ್ಥಾನ ಅಷ್ಟೊಂದು ಸ್ವಲ್ಪ ಬೆಟರ್ ಅಂತ ಹೇಳ್ಬೋದು. ಇಲ್ಲಿ ಅಶುಭ ಫಲಗಳನ್ನು ಕೊಡೋದಿಲ್ಲ, ಆದರೆ ಸಾಧಾರಣ ಫಲ ಕೊಡ್ತಾರೆ. ಮತ್ತು ಮಿಶ್ರ ಫಲಗಳನ್ನು ನೀವು ಇಲ್ಲಿ ಶನಿಯಿಂದ ಎಕ್ಸ್ಪೆಕ್ಟ್ ಮಾಡ್ಕೋಬೋದು. ಅಂದರೆ something is better than nothing. So ಅಲ್ಲಿ ನಿಮಗೆ ಈಗ ಒಂದು 10 ರೂಪಾಯಿ ಆದರೆ ಇಲ್ಲಿ ಒಂದು ಅಟ್ಲೀಸ್ಟ್ ಒಂದು 30 ರೂಪಾಯಿ 40 ರೂಪಾಯಿ ಕೂಡ ಇಲ್ಲಿ ಸಂಪಾದನೆ ಆಗ್ಬೋದು ಅಂತ ಹೇಳ್ಬೋದು. ಆಮೇಲೆ ಕುಜ ನಿಮ್ಮ ಪಂಚಮಾಧಿಪತಿ, ಪುತ್ರಸ್ಥಾನ, ಪೂರ್ವ ಪುಣ್ಯಾಧಿಪತಿ ಆಗಿ ಹಾಗೂ ನಿಮ್ಮ ದಶಮಾಧಿಪತಿಯಾಗಿರುವ ಕುಜನು ನಿಮ್ಮ ರಾಶಿಯಲ್ಲಿ ಈಗ ನೀಚನಾಗಿ ಸ್ಥಿತನಾಗಿದ್ದಾನೆ. ಮತ್ತು ಜೂನ್ 6ರ ನಂತರ ನಿಮ್ಮ ರಾಶಿಯಿಂದ 2ನೇ ಮನೆಗೆ ಅಂದರೆ ಸಿಂಹರಾಶಿಗೆ ಸಂಚಾರ ಮಾಡ್ತಾರೆ. ಈಗ ನಿಮಗೆ ಏನಾಗುತ್ತೆ ಅಂತಂದರೆ, ಈ ದಶಮಾಧಿಪತಿಯಾಗಿರುವ ಕಾರಣ ಇಲ್ಲಿ ನಿಮ್ಮ ಉದ್ಯೋಗದಲ್ಲಿ, ನೀವು ಮಾಡ್ತಾ ಇರೋ ಉದ್ಯೋಗದಲ್ಲಿ ಸ್ವಲ್ಪ ಸಮಸ್ಯೆಗಳಿರ್ಬೋದು, ಆವಾಗವಾಗ ಏನಾದರೂ ವಾದ ವಿವಾದಗಳಾಗಬಹುದು, ಅದು ಸ್ವಲ್ಪ ನೀವು ಜ್ಞಾಪಕ ಇಟ್ಕೊಳ್ಳಿ. ಆಮೇಲೆ ಅತಿಯಾಗಿ ಕೆಲಸ ಮಾಡಿಕೊಂಡು ತುಂಬ ಸುಸ್ತಾಗ್ಬೋದು, ಆದಷ್ಟು ಸ್ವಲ್ಪ ಸಮಯಕ್ಕೆ ಸರಿಯಾಗಿ ರೆಸ್ಟ್ ತಗೊಳ್ಳಿ. ಮತ್ತು ಅನಾವಶ್ಯಕವಾದ ಚಿಂತೆ, ಮೋಸ ಆಗಬಹುದು, ತುಂಬ ಜಾಗೃತಿಯಾಗಿರಿ. ಇಲ್ಲಿ ನೋಡಿ, ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ರಾಹು ಈಗ ಸದ್ಯಕ್ಕೆ ಮೇ 18ರವರೆಗೆ ಅಂದರೆ 1.5 ವರ್ಷದಿಂದ ನಿಮ್ಮ ರಾಶಿಯನ್ನು ನೋಡ್ತಾ ಇದ್ದಾರೆ. ಅವನ ಒಂದು 5ನೇ ದೃಷ್ಟಿ ನಿಮ್ಮ ರಾಶಿ ಮೇಲೆ ಇತ್ತು. ತುಂಬ ಮೋಸ ಕೂಡ ನಿಮಗೆ ಆಗಿರುತ್ತೆ, ಮಾನಸಿಕವಾಗಿ ಟೆನ್ಷನ್ ಆಗಿರುತ್ತೆ, ಏನೇನೋ ಒಂಥರ ಕೆಟ್ಟ ಕನಸುಗಳು ಬಿದ್ದಿರುತ್ತೆ. ಇವೆಲ್ಲ ನೆಕ್ಸ್ಟ್ ಈಗ ಹೋಗುತ್ತೆ ಇಲ್ಲಿ 8ನೇ ಮನೆ ಬಂದಾಗ. ಬಟ್ ಆಗುತ್ತೆ 8ನೇ ಮನೆ ನಾನು ಆವಾಗಲೇ ಹೇಳ್ದಂಗೆ, ಆದರೂ ಕೂಡ ಇಲ್ಲಿ ಗುರುವಿನ ಒಂದು ಅಂದರೆ ದೈವಾನುಗ್ರಹ ಇರುವುದರಿಂದ ಅಂತ ಏನು ಸಮಸ್ಯೆಗಳು ಆಗೋದಿಲ್ಲ ಅಂತ ಹೇಳ್ಬೋದು. ನಾನು ಹೇಳಿದಂಗೆ ಯಾವುದೇ ಒಂದು ಗ್ರಹಗಳು ಆಯಾಯ ಒಂದು ಭಾವದಲ್ಲಿ ಸ್ಥಿತರಾಗಿದ್ದಾಗ ಅದಕ್ಕೆ ತಕ್ಕಂತೆ ಶುಭ ಮತ್ತು ಅಶುಭ ಫಲಗಳನ್ನು ಇಲ್ಲಿ ಕೊಡ್ತಾರೆ ಅಂತ ಅಂದ್ಕೋಬೋದು. ಒಳ್ಳೆಯ ಭಾವ ಇದ್ದರೆ ಒಳ್ಳೆಯ ಫಲ, ಕೆಟ್ಟ ಭಾವ ಇದ್ದರೆ ಸ್ವಲ್ಪ ಕೆಟ್ಟ ಫಲ. ಅಥವಾ ಆವಾಗ ಕೆಟ್ಟ ಫಲ ಬಂದರೆ ಏನು ಮಾಡಬೇಕು, ಅದಕ್ಕೆ ಪರಿಹಾರ ಏನಂತ ನೀವು ನೋಡಿಕೊಂಡು ಆ ಒಂದು ರೀತಿಯಲ್ಲಿ ಪರಿಹಾರ ಮಾಡಿದರೆ ಅಥವಾ ಮಂತ್ರಗಳು ಧಾನ್ಯಗಳನ್ನು ನೀವು ಇದು ಮಾಡಿದರೆ ಖಂಡಿತವಾಗ್ಲೂ ನಿಮಗಿಲ್ಲಿ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ರವಿ ಮೇ 15ರಿಂದ ವೃಷಭ ರಾಶಿಗೆ ಸಂಚಾರ ಮಾಡ್ತಿರ್ತಾರೆ, ಮೇ 15ರಿಂದ ಜೂನ್ 15ರವರೆಗೆ. ಆವಾಗ ನಿಮಗೆ ಒಂದು ಧನಲಾಭ ಆಗುತ್ತೆ, ಖಂಡಿತವಾಗಲೂ ಒಂದು ಧನ ಲಾಭ ಆಗುತ್ತೆ ಅಂತ ನೋಡಿ. ನಿಮಗೆ ದಿಢೀರಾಗಿ ಏನಾದರೂ ಸರ್ಕಾರದಿಂದ ಇರ್ಬೋದು ಅಥವಾ ತಂದೆ ಕಡೆಯಿಂದ ಇರ್ಬೋದು, ಕೆಲವರಿಗೆ ಉದ್ಯೋಗ ಪ್ರಾಪ್ತಿಯಾಗ್ಬೋದು, ಕೆಲವರಿಗೆ ಉದ್ಯೋಗದಲ್ಲಿ ಒಳ್ಳೆಯ ಗೌರವ ಇತ್ಯಾದಿಗಳು ಶುಭ ಫಲಗಳನ್ನು ಕೂಡ ನೀವು ಇಲ್ಲಿ ನಿರೀಕ್ಷಿಸ್ಬೋದು ಅಂತ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ.
ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.